ರೈತರ ಜೀವನಾಡಿ ಕೆಆರ್ಎಸ್ ಜಲಾಶಯದಲ್ಲಿ ನೀರು ಸಂಪೂರ್ಣ ತುಂಬಿಕೊಂಡು ಸಮುದ್ರದ ಅಲೆಯಂತೆ ಸುಂದರವಾಗಿ ಕಾಣುತ್ತಿರುವ ಪ್ರಯುಕ್ತ ಜೂನ್.30 ಸೋಮವಾರ ದಿನದಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಕೆಆರ್ಎಸ್ ಜಲಾಶಯಕ್ಕೆ ಶುಭ ಸಮಯದಲ್ಲಿ ಬಾಗಿನ ಅರ್ಪಿಸಲಿದ್ದಾರೆ. ಸೋಮವಾರ ಬೆಳಗ್ಗೆ 11:30ರ ಅಭಿಜಿತ್ ಶುಭ ಲಗ್ನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಾಗಿನ ಅರ್ಪಿಸುವ ಸಂದರ್ಭದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವ ಸಂಪುಟದ ಸಚಿವರು ಹಾಗೂ ಶಾಸಕರು ಪಾಲ್ಗೊಳ್ಳಲಿದ್ದಾರೆ. ಕೆಆರ್ಎಸ್ಗೆ ಸಿಎಂ ಬಾಗಿನ ಅರ್ಪಣೆ ಹಿನ್ನೆಲೆ ಕೆಆರ್ಎಸ್ ಡ್ಯಾಂ ಮೇಲ್ಭಾಗದಲ್ಲಿ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಕೆಆರ್ಎಸ್ ಮೇಲ್ಭಾಗದ ಎಲ್ಲೆಡೆ ಕನ್ನಡ ಬಾವುಟ ರಾರಾಜಿಸುತ್ತಿದೆ. ಬಾಗಿನ ಅರ್ಪಿಸುವ ಸ್ಥಳದಲ್ಲಿ ಕಟ್ಟಿಗೆ ಬಳಸಿ ರಕ್ಷಣಾ ತಡೆಗೋಡೆ ನಿರ್ಮಿಸಲಾಗಿದೆ. ಡ್ಯಾಂ ಕೆಳಗೆ ಸಿಎಂ ಕಾರ್ಯಕ್ರಮಕ್ಕೆ ವೇದಿಕೆ ನಿರ್ಮಾಣಗೊಂಡಿದ್ದು, ಡ್ಯಾಂ ಬಳಿ ಸುಣ್ಣ ಬಣ್ಣ ಬಳಿದು ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳಿಂದ ಸಿದ್ಧತಾ ಕಾರ್ಯ ನಡೆದಿದೆ. ಶ್ರೀರಂಗಪಟ್ಟಣ ಪ್ರಸಿದ್ಧ ಪುರೋಹಿತರಾದ ಡಾಕ್ಟರ್ ಭಾನುಪ್ರಕಾಶ್ ನೇತೃತ್ವದಲ್ಲಿ ಬಾಗಿನ ಅರ್ಪಣೆಯ ಪೂಜಾ ಕೈಂಕರ್ಯ ನಡೆಯಲಿದೆ. 40 ಜೊತೆ ಬಾಗಿನ ತಯಾರು ಮಾಡಿಕೊಳ್ಳಲಾಗಿದೆ.
ಮುಂದೆ ಪೊಲೀಸ್ ಎಲ್ಲಾರು ಬರ್ತಾವ್ರಿ. ಏನ್ ಫಂಕ್ಷನ್ ಮಾಡ್ತಾರೆ?
ಇದರ ಬಾಗಿನದಲ್ಲಿ ತೆಂಗಿನಕಾಯಿ, ಗಂಧಚ್ಚು, ನವಧಾನ್ಯಗಳು, ಬಾಳೆಹಣ್ಣು, ಅರಿಶಿನ, ಕುಂಕುಮ ಎಲ್ಲವನ್ನು ಸಹಿತ ಬಾಗಿನ ಸಮರ್ಪಣೆ ಇಟ್ಟಿದ್ದಾರೆ. ಕವೇರ ಕನ್ಯಕೆ ಗಸ್ತೆ ಜಾಯೈ ದೇವಿ ಸರಿದ್ಬರೆ ಬ್ರಹ್ಮಕುಂಡ ಸಮದ್ಭೂತೆ ಲೋಪಾಮುದ್ರೆ ನಮೋಸ್ತದೆ. ಬಂಧುಗಳೇ, ಕೃಷ್ಣರಾಜಸಾಗರ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿರತಕ್ಕಂಥ ಜಲಾಶಯ ಸಂಪೂರ್ಣವಾಗಿ 124 ಅಡಿ ಇದೇ ಪ್ರಪ್ರಥಮ ಬಾರಿಗೆ ಜೂನ್ ತಿಂಗಳಿನಲ್ಲಿ ತುಂಬಿದೆ. ಇದಕ್ಕೆ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರು, ಜಿಲ್ಲಾ ಮಂತ್ರಿಗಳು, ಸ್ಥಳೀಯ ಶಾಸಕರಾದ ರಮೇಶ್ ಬಾಬು ಬಂಡಿ ಸಿದ್ದೇಗೌಡರು ಎಲ್ಲರೂ ಸಹಿತ ಆಷಾಢ ಶುಕ್ಲ ಪಂಚಮಿ ಅಂದರೆ ದಿನಾಂಕ 30ನೇ ತಾರೀಕು ಸೋಮವಾರ ಬೆಳಗ್ಗೆ 11ರಿಂದ ಸಲ್ಲುವ ಅಭಿಜಿನ್ ಮುಹೂರ್ತದಲ್ಲಿ 1 ಗಂಟೆಯವರೆಗೆ ಸಲ್ಲುವ ಶುಭ ಮುಹೂರ್ತದಲ್ಲಿ ಕಾವೇರಿ ಮಾತೆಗೆ ಬಾಗಿನವನ್ನು ಅರ್ಪಿಸುವ ಕಾರ್ಯಕ್ರಮ ನಡೆಯುತ್ತೆ. ಅದಕ್ಕಾಗಲೇ ಸಿದ್ಧತೆಗಳು ನಡೆದಿದೆ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬಾಗಿನವನ್ನು ಅಂತೇಳಿ ಮರದ ಜೊತೆಗಳನ್ನು ರೆಡಿ ಮಾಡಿದ್ದೇವೆ. 40 ಜೊತೆ ಬಾಗಿನಗಳಿದೆ. ಇದಕ್ಕೆ ಬರತಕ್ಕಂಥ ಜಿಲ್ಲಾ ಮಂತ್ರಿಗಳು ಎಲ್ಲರೂ ಸಹಿತ, ನೀರಾವರಿ ಸಚಿವರುಗಳು ಪ್ರತಿಯೊಬ್ಬರಿಗೂ ಸಹಿತ ಅನುಕೂಲ ಆಗುತ್ತೆ. ಬಾಗಿನಗಳು ಅಂದರೆ ನಾವು ಹೇಗೆ ಹೆಣ್ಣು ಮಕ್ಕಳಿಗೆ ಮನೆಗೆ ಬಂದಾಗ ಗೌರಿ ಗಣೇಶನ ಹಬ್ಬದಲ್ಲಿ ಹೆಣ್ಣು ಮಕ್ಕಳಿಗೆ ಬಾಗಿನವನ್ನು ಕೊಡ್ತೀವೋ ಅದೇ ಥರ ತೆಂಗಿನಕಾಯಿ, ಬೆಲಗಚ್ಚು, ನವಧಾನ್ಯಗಳು, ಅರಿಶಿನ, ಕುಂಕುಮ, ಮಂಗಳ ದ್ರವ್ಯಗಳನ್ನು ಇದರಲ್ಲಿಟ್ಟಿದ್ದೇವೆ. ಹೇಗೆ ತಾಯಿ ಜಗನ್ಮಾತೆ ನಮಗೋಸ್ಕರ ನೀರನ್ನು ಕೊಟ್ಟಿದ್ದಾಳೆ, ಪವಿತ್ರ ತೀರ್ಥರೂಪಿಣಿಯಾಗಿ ಕಾವೇರಿ, ಅವಳಿಗೆ ಗೌರವವನ್ನು ಸಲ್ಲಿಸೋಕ್ಕೋಸ್ಕರ ಮುಖ್ಯಮಂತ್ರಿಗಳಿಂದ ವಿಶೇಷವಾದಂಥ ಪೂಜಾ ಕಾರ್ಯಕ್ರಮ ಇರುತ್ತೆ. ದೇವಿಗೆ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜೆ, ಪ್ರಾತಃ ಕಾಲದಲ್ಲಿ ಹೋಮ ಹವನಾದಿಗಳೆಲ್ಲ ಕೆಳಗಡೆ ಕಾವೇರಿ ಪ್ರತಿಮೆ ಮುಂಭಾಗದಲ್ಲಿ ನಡೆಯುತ್ತೆ. ಮೇಲ್ಭಾಗದಲ್ಲಿ ಅಭಿಜಿನ್ ಮುಹೂರ್ತದಲ್ಲಿ ಕಾವೇರಿ ಪೂಜೆಗೆ ಮಾತಿಗೆ ಅರ್ಘ್ಯಗಳನ್ನು ಕೊಟ್ಟು, ಕ್ಷೀರಾರ್ಘ್ಯವನ್ನು ಕೊಟ್ಟು, ಅವಳಿಗೆ ಬೆಳ್ಳಿಯ ಗೆಜ್ಜೆ ಮತ್ತು ಮೂಗುತಿ, ಕಾಲುಂಗರಗಳು, ಮಂಗಳ ದ್ರವ್ಯಗಳು, ಅರಿಶಿನ, ಕುಂಕುಮಾದಿಗಳು, ಎಲ್ಲ ಡ್ರೈ ಫ್ರೂಟ್ಸ್ಗಳು ಪ್ರತಿಯೊಂದನ್ನು ಸಹಿತ ನಾವು ಕಾವೇರಿ ಮಾತೆಗೆ ಸಮರ್ಪಣೆ ಮಾಡ್ತೇವೆ. ಅಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮ ನಡೆಯುತ್ತೆ. ಅದಕ್ಕೋಸ್ಕರ ಎಲ್ಲ ಪೂರ್ವಭಾವಿ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ.